ಕರ್ನಾಟಕ ರಾಜ್ಯ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಪರಿಸರ ಅಧಿಕಾರಿಗಳಾದ ಯೋಗಾನಂದ್ರವರ ನೇತೃತ್ವದಲ್ಲಿ ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ಸ್ಯಾಂಕಿ ಟ್ಯಾಂಕ್ ಆವರಣದಲ್ಲಿ ವಾಕಥಾನ್ ಮತ್ತು ಆರೋಗ್ಯ ಶಿಬಿರ ಪರಿಸರ ಜಾಗೃತಿ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಗಣ್ಯ ವ್ಯಕ್ತಿಗಳಾಗಿ ಆಗಮಿಸಿದ ಮಂಡಳಿಯ ಮೆಂಬರ್ ಸೆಕ್ರೆಟರಿ ಬಾಲಚಂದ್ರ ಮತ್ತು ಹಿರಿಯ ಪರಿಸರ ಅಧಿಕಾರಿಗಳಾದ ವಿಜಯಲಕ್ಷ್ಮಿ ಮತ್ತು ಸಾರ್ವಜನಿಕರ ಉಪಸ್ಥಿತಿಯಲ್ಲಿ ಚಾಲನೆ ನೀಡಿದರು. ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ನಗರದ ಕೆರೆಗಳನ್ನು ಸಂರಕ್ಷಿಸುವ ಮತ್ತು ಪರಿಸರ ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ಪರಿಸರ ಅಧಿಕಾರಿಗಳಾದ ಯೋಗಾನಂದರವರು ಇಂದು ಆಯೋಜಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಸದಸ್ಯರು ಕಾರ್ಯದರ್ಶಿಗಳು ಬಾಲಚಂದ್ರ, ಹಿರಿಯ ಪರಿಸರ ಅಧಿಕಾರಿ ಡಿ ಯತೀಶ್ ಹಾಗೂ ಹಿರಿಯ ಪರಿಸರ ಅಧಿಕಾರಿಗಳಾದ ವಿಜಯಲಕ್ಷ್ಮಿ, ಪರಿಸರ ಅಧಿಕಾರಿಗಳಾದ ಲೋಕೇಶ್ ಹಾಗೂ ಅಮನ್ ಉಲ್ಲಾ ಬೇಗ್, ಪರಿಸರ ವೇಣುಗೋಪಾಲ್, ಮಂಡಳಿಯ ಸಿಬ್ಬಂದಿ ವರ್ಗದವರು, ಸಾರ್ವಜನಿಕರು ಪರಿಸರ ಜಾಗೃತಿ ಅಭಿಯಾನದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಇವತ್ತಿನ ಕಾರ್ಯಕ್ರಮ
ಈ ದಿನ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ವತಿಯಿಂದ ಆಯೋಜಿಸಿರುವಂತಹ ಆರೋಗ್ಯ ಶಿಬಿರ ಮತ್ತು ಪರಿಸರದ ಅರಿವು ಮೂಡಿಸುವ ಕಾರ್ಯಕ್ರಮ ತುಂಬಾ ಉಪಯುಕ್ತವಾಗಿದೆ ಮತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂತಹ ಕರ್ನಾಟಕ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರಿಗೆ ನನ್ನ ಹಾರ್ದಿಕ ಅಭಿನಂದನೆಗಳು. ಈ ದಿನದಂದು ಇವರು ಎಲ್ಲ ಒಂದು ಸಾರ್ವಜನಿಕರಲ್ಲಿ ಯಾವ ರೀತಿ ನಮ್ಮ ಆರೋಗ್ಯಕ್ಕೂ ಮತ್ತು ಪರಿಸರಕ್ಕೂ ಇರುವಂತಹ ನಂಟನ್ನ ಅವರು ಈ ಬಿಡಿಸಿ ಹೇಳಿದ್ದಾರೆ ಮತ್ತು ಎಲ್ಲರಲ್ಲೂ ತಮ್ಮ ಆರೋಗ್ಯವನ್ನ ಕಾಪಾಡುವ ನಿಟ್ಟಿನಲ್ಲಿ ಅವರು ಆ ಪರಿಸರವನ್ನ ಮೊದಲು ಕಾಪಾಡಬೇಕು ಅನ್ನೋ ಒಂದು ಆ ವ- ವ- ಇದನ್ನ ಕೊಟ್ಟಿದ್ದಾರೆ, ಮೆಸೇಜ್ ಅನ್ನ ಎಲ್ಲರಿಗೂ ಕೊಟ್ಟಿದ್ದಾರೆ. ಇದಕ್ಕೆ ಆ, ನಿಜವಾದ ಒಂದು ಉಪಯುಕ್ತವಾದಂತ ಆಮ್, ಆ, ಒಂದು ಇದು ಮೆಸೇಜ್ ಇದು. ಹಾಗೆ ಇಲ್ಲಿರುವಂತ ಒಂದು ಲೇಕ್ ಏನಿದೆ, ಸ್ಯಾಂಕಿ ಲೇಕ್, ಇದು ಒಂದು ಜೀವನಾಳ. ಈ ಪ ಜಾಗಕ್ಕೆ ಒಂದು ಜೀವನಾಳ. ಈ ಜೀವನಾಳವನ್ನ ಕೂಡ ಸಂರಕ್ಷಿಸಬೇಕು. ಯಾವ ರೀತಿ ನಮ್ಮ ನಮಗೆ ಆರೋಗ್ಯವನ್ನ ಅದು ನೀಡುತ್ತೆ ಮತ್ತು ನಾವು ಯಾವ ರೀತಿ ಅದನ್ನ ಸ್ವಚ್ಛವಾಗಿಟ್ಕೊಂಡು ಅದರ ಒಂದು ಆರೋಗ್ಯವನ್ನ ನಾವು ಕಾಪಾಡಬೇಕು ಅನ್ನೋ ಒಂದು ಆ, ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ನಿಜವಾಗ್ಲೂ ಉಪಯುಕ್ತವಾಗಿದೆ. ಆ ನಾವು ಯಾವ ರೀತಿ ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಹೇಳ್ತೀವಿ, ಅದೇ ರೀತಿ ನಾವು ಹೇಳ್ಬೇಕು, ನಗರೋ ರಕ್ಷತಿ ರಕ್ಷಿತಃ, ಪರಿಸರೋ ರಕ್ಷತಿ ರಕ್ಷಿತಃ. ಪರಿಸರ ಕೂಡ ನಮ್ಮನ್ನ ರಕ್ಷಿಸುತ್ತೆ, ನಾವು ಪರಿಸರವನ್ನ ರಕ್ಷಿಸಬೇಕು ಅನ್ನೋದು ಒಂದೊಂದು ಆ ನಾಣ್ಣುಡಿಯನ್ನ ಇವರು ಈ ದಿನ ಹೇಳಿರೋದ್ರಿಂದ ಇವರಿಗೆ ನನ್ನ ಇನ್ನೊಮ್ಮೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ತಮ್ಮ ಪರಿಚಯ ಮೇಡಮ್.
ನಮ್ಮ ಪರಿಚಯ.
ನನ್ನ ಹೆಸರು ಡಾಕ್ಟರ್ ಮಮತಾ ಅಂತ. ನಾನು ಆ, ಸರ್ಕಾರದಲ್ಲಿ Inspector General of Registration, Commissioner of Stamps ಆಗಿ ಕೆಲಸ ಮಾಡ್ತಾ ಇದ್ದೇನೆ.
ಸೊ ಇವತ್ತಿನ ವಿಶೇಷ, ಈಗಾಗಲೇ ನಾವು ಏನು ಆ, ವಿಶ್ವ ಪರಿಸರ ದಿನಾಚರಣೆ ಆ, ಜೂನ್ ಐದನೇ ತಾರೀಕಿಗೆ ಏನು ನಾವು ಆಚರಣೆನ ಮಾಡ್ತಾ ಇದ್ವಿ. ಆ ಒಂದು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಈ ಒಂದು ನಾವು ವಾಕ್ ಫಾರ್ ಲೇಕ್ ಅನ್ನೋ ಕಾರ್ಯಕ್ರಮನ ನಾವು ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ವತಿಯಿಂದ ನಾವು ಇವತ್ತಿನ ದಿವಸ ಹಮ್ಮಿಕೊಂಡಿದ್ವಿ. ಸೊ ಇಲ್ಲೇನಪ್ಪ ಅಂತಂದ್ರೆ, ನಾವು ಆ, ಬೆಂಗಳೂರಿನ ಜನತೆ ಕೇಳ್ಕೊಳ್ಳೋದಿಷ್ಟೇ. ಸೊ ಒಂದೊಂದು ಕಾಲದಲ್ಲಿ ನಮಗೆ ಕೆರೆಗಳೇ ನಮಗೆ ವಾಟರ್ ಸೋರ್ಸ್ ಆಗಿತ್ತು, ಕುಡಿಯೋದಕ್ಕಾಗಲಿ ಅಥವಾ ಏನೇ ಅದರ್ ಡೊಮೆಸ್ಟಿಕ್ ಯೂಸು. ಬಟ್ ಇವತ್ತಿನ ದಿವಸ ನಾವೇನು ಕಾಣ್ತಾ ಇದೀವಿ, ಈ ಒಂದು ಸಮ್ಮರಲ್ಲಿ ಜಸ್ಟ್ ನಾವೇನು ಪಾಸ್ ಆದ್ವಲ್ಲ, ಆ ಸಮ್ಮರಲ್ಲಿ ತುಂಬ ಏನು water scarcity, even drinking water ಏನು ನಮಗೇನು ಹದಿನಾಲ್ಕು ಸಾವಿರ ಬೋರ್ವೆಲ್ಸಲ್ಲಿ ಆರು ಸಾವಿರದ ಒಂಬೈನೂರು ಬೋರ್ವೆಲ್ಸು ನಮಗೆ ಡ್ರೈ ಆಗೋಯ್ತು. ಸೊ ಕುಡಿಲಿಕ್ಕೆ ಕುಡಿನ ಕುಡಿಯೋ ನೀರಿನ ಇದೂ ತುಂಬ ಕಡಿಮೆ ಆಯಿತು. ಸೊ ಅದೇ ಥರ ಬಿಸಿಲಿನ ಧಗೆ ಆಗ್ಬೋದು ಅಥವಾ ವಾತಾವರಣದ ಏನು ನಮಗೆ ಟೆಂಪ್ರೇಚರ್ ಅನ್ನೋ ಅದು ತುಂಬ ಅಧಿಕವಾಗಿತ್ತು. ಸೊ ಈಗ ನಮಗೆ ಎರಡು ಮೂರು ಮಳೆ ಬಂದಿದೆ. ಈಗಾಗಲೇ ನಾವು ಮರ್ತೋಗ್ಬಿಟ್ವಿ ನಾವೇನು ಆ, ಕಷ್ಟನ ಪಟ್ವಿ ಈ ಹಿಂದೆ ಹೋದಂಥ ಬೇಸಿಗೆನಲ್ಲಿ ಅಂತಂದು. ಬಟ್ ಇವತ್ತಿನ ದಿವಸ ನಾನು ಹೇಳಲಿಕ್ಕೆ ಇಷ್ಟಪಡೋದು ಇಷ್ಟೇ. ಏನಪ್ಪ ಅಂತಂದ್ರೆ, ನಾವು ಬೆಂಗಳೂರಿನ ಜನತೆ, ನಾವು ಏನು ಸಾರ್ವಜನಿಕರಾಗಿ ನಮಗೆ ಒಂದು ಜವಾಬ್ದಾರಿ ಇದೆ ಆ್ಯಸ್ ಪರ್ ಏನು ನಮ್ಮದು ಫಂಡಮೆಂಟಲ್ ಡ್ಯೂಟೀಸ್ ಪ್ರಕಾರ. ಸೊ ನಾವು ನಮ್ಮ ಎನ್ವೈರ್ನ್ಮೆಂಟ್ನ ಪ್ರಿಸರ್ವ್ ಮಾಡಬೇಕು, so for future generation. So ಹಾಗಾಗಿ ಆ, ನಾನು ಈ ಒಂದು ಸಂದರ್ಭದಲ್ಲಿ ಕರೆ ಕೊಡೋದಿಷ್ಟೇ. ಸೊ ನಿಮ್ಗೆ ಎಲ್ಲಿ ಅವಕಾಶಗಳು ಸಿಗುತ್ತಾ, ಎಲ್ಲಿ ಗಿಡ ನೆಡಲಿಕ್ಕೆ, ಎಲ್ಲಿ ಓಪನ್ ಸ್ಪೇಸ್ಗಳು ಸಿಗುತ್ತಾ, ಸಾಕಷ್ಟು ಹೆಚ್ಚಾನೆಚ್ಚು ಗಿಡಗಳನ್ನ ಪೋಷಿಸಿ ಆ, ನೆಡಿ, ಅದನ್ನು ಪೋಷಣೆ ಮಾಡಿ, ಅದನ್ನು ದೊಡ್ಡ ಎಮ್ಮರವಾಗಿಯನ್ನಾಗಿ ಮಾಡಿ, ಮುಂದಿನ ದಿನಗಳಲ್ಲಿ ಏನು ಬೆಂಗಳೂರಲ್ಲಿ ಏನು ಆ, ನೀರಿನ ನಿಂದ ಬರ್ತಕ್ಕಂಥ ಬರಗಾಲನ ತಡೆಗಟ್ಟೆ ಅನ್ನೋ ಒಂದು ಆ, ಆ, ಈ ಒಂದು ಸಂದರ್ಭದಲ್ಲಿ ಮಾಡ್ ಮಾ- ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ.
ಸರ್ಕಾರದ ಕಾರ್ಯಕ್ರಮ ಮೆಂಬರ್ ಸೆಕ್ರೆಟರಿ ಮಾತ್ರ ಉಪಸ್ಥಿತಿ, ಅಧ್ಯಕ್ಷ ಮಾತ್ರ, ಚೇರ್ಮನ್ ಮಾತ್ರ ಅನುಪಸ್ಥಿತಿ.
ಇಲ್ಲ, ಇವಾಗ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಇದೆ. ಸೊ ಹಾಗಾಗಿ ನಾವು ಆಫೀಸರ್ಸು ಮತ್ತು ಪಬ್ಲಿಕ್ ಅಷ್ಟೇ ಇದೆ.
ಈ ಮೊದಲು ನಾವೆಲ್ಲ
ಇನ್ನು ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಇರುತ್ತೆ. ನಾವು ಸಾಂಕೇತಿಕವಾಗಿ ಏನು ಆ, ಗಿಡ ನೆಡೋ ಕಾರ್ಯಕ್ರಮ ಮತ್ತೆ ನಾವು ಏನು ಒಂದು ಟಾಕನ್ನು ಅರೇಂಜ್ ಅರೇಂಜ್ ಮಾಡಿ ಆ, ಆ ಒಂದು ಕಾರ್ಯಕ್ರಮನ ಸಾಂಕೇತಿಕವಾಗಿ ಆಚರಿಸ್ಬೇಕು ಅಂತೇಳಿ
ಇದ್ರೆ ನಮಗೆ ಸೊ ಹಾಗಾಗಿ ಈ ಒಂದು ಅರಣ್ಯ ಪ್ರದೇಶನ ನಾವು ಜಾಸ್ತಿ.